ಇಂದು ಸುರಿದ ಮಳೆಗೆ ನೋಡಿ ನಮ್ಮ ತೋಟದಲ್ಲಿ ಆದಂತಹ ಅವಾಂತರ. ಇದು ನಮ್ಮಲ್ಲಿ ಮಾತ್ರವಲ್ಲ, ಎಲ್ಲ ಕಡೆಯಲ್ಲಿಯೂ ಈ ಥರ ಈ ದಿನ ಭಾರಿ ಬೊಳ್ಳ ಬಂದಿದೆ. ಸಾಧಾರಣ ಹಿಂದೆ ಹೇಳ್ತಿದ್ರು, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಭಾರಿ ದೊಡ್ಡ ಒಂದು ಮಳೆ ಬಂದು ನಮ್ಮ ಚಿಕ್ಕಪ್ಪನವರು ನಮ್ಮ ತಂದೆಯವರೆಲ್ಲ ಹೇಳ್ತಿದ್ರು, ಗದ್ದೆ ಇರುವ ಹೊತ್ತಿಗೆ ಗದ್ದೆಯ ಹುಣಿಗಳು ಕಾಣ್ತಿರ್ಲಿಲ್ಲವಂತೆ. ಆವಾಗ ಒಂದು ಬದಿಯಿಂದ ಇನ್ನೊಂದು ಬದಿಗೆ ಈಜಿ ದಾಟುತ್ತಿದ್ದದಂತೆ. ನಮ್ಮ ಚಿಕ್ಕಪ್ಪನವರು ತಂದೆಯೆಲ್ಲ ಹೇಳ್ತಿದ್ರು ಈಜುವುದು. ಯಾಕಂತ ಹೇಳಿದರೆ ಈಚೆಯಿಂದ ಆಚೆ ಬದಿಗೆ ಹೋಗಬೇಕಾದರೆ ಯಾವುದೇ ಗದ್ದೆಯ ಹುಣಿಗಳು ಕಾಣುವುದಿಲ್ಲ. ಆಚೆ ಹೋಗಲೇಬೇಕಾದ ಪರಿಸ್ಥಿತಿ ಬಂದಾಗ ಈಜಿ ದಾಟುತ್ತಿದ್ದರಂತೆ. ಇದನ್ನು ನೋಡುವಾಗ ನನಗೆ ಹಾಗೆ ಆಗಿರಬಹುದಂತ ಅನ್ನಿಸ್ತದೆ. ಯಾಕಂತೇಳಿದರೆ ಎಪ್ಪತ್ನಾಲ್ಕನೇ ಇಸವಿಯಲ್ಲಿ ನಾನು ಹುಟ್ಟಿರಲಿಲ್ಲ. ಈ ನೀರನ್ನು ನೋಡುವಾಗ ಏನೋ ಒಂದು ಹೀಗೆ ಆದರೆ ನಮ್ಮ ಊರಲ್ಲಿಯೂ ಕೂಡ ಗುಡ್ಡ ಕುಸಿತ, ದೊಡ್ಡ ದೊಡ್ಡ ಪರ್ವತಗಳು ಕುಸಿಯುವುದು ಸಂಭವ ಆಗ್ಬೋದಂತ ನನಗೆ ಕಾಣ್ತದೆ. ಯಾಕಂತೇಳಿದರೆ ಈ ದಿನ ಈ ವರ್ಷದ ಮಳೆಯಲ್ಲಿ ಈ ದಿನದ ಬೊಳ್ಳ ಭಾರೀ ದೊಡ್ಡ ಮಳೆಯಾಗಿದೆ. ನೋಡಿ, ನೀವು ಎಲ್ಲ ಕಡೆ ನೋಡಿರ್ಬೋದು, ಅಲ್ಲಲ್ಲಿ ಅಲ್ಲಲ್ಲಿ ಗುಡ್ಡ ಕುಸಿತ, ರೋಡ್ ಬ್ಲಾಕ್ ಎಲ್ಲ ಆಗ್ತಾ ಇದೆ. ಇದನ್ನು ನೋಡುವಾಗಲೇ ನನಗೆ ಕೂಡ ಹಾಗೆ ಅನ್ನಿಸ್ತದೆ.